Hi hello friends, welcome back to my channel. ವೀಕ್ಷಕರೇ, ಎಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದ್ರಿ ಅನ್ಕೊತೀನಿ. ಇವತ್ತಿನ ವಿಡಿಯೋದೊಳಗೆ ಅವಿಯಲ್ ಹೆಂಗೆ ಮಾಡೋದು ಅಂತ ಹೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿರಿ, ಇದನ್ನ ಹೆಸರು, ಈ ಪಲ್ಯದ ಹೆಸರು ಅವಿಯಲ್ ಅಂತ ಹೇಳ್ತೀವಿ. ಇದಕ್ಕೆಲ್ಲ ನಾ ಏನೇನು ತೊಗೊಂಡೀನಿ ಅಂತ ಹೇಳಿದ್ರೆ ಎಲ್ಲ ಥರ ಕಾಯಿಪಲ್ಯಗಳನ್ನು ಉದ್ದುದ್ದಾಗಿ ಕಟ್ ಮಾಡಿ ತೊಗೊಂಡಿನಿ. ಇದ್ರೊಳಗೆ ನಾನು ಕ್ಯಾರೆಟ್, ಬಾಳೆಕಾಯಿ, ಆಮೇಲೆ ಕುಂಬಳಕಾಯಿ, ಸೋರೆಕಾಯಿ, ಈ ಥರ ಎಲ್ಲದೂ ಉದ್ದುದ್ದಾಗಿ ಕಟ್ ಮಾಡಿ ನಾನು ತೊಗೊಂಡಿನಿ. ತೊಗೊಂಡು ಚೆಂದಾಗಿ ತೊಳ್ಕೊಂಡು ಒಂದು ಪಾತ್ರೆ ಒಳಗೆ ಹಾಕಿ ಸ್ವಲ್ಪ ಎರಡು ಚಮಚ ಎಣ್ಣೆ, ಒಂದು ಅರ್ಧ ಚಮಚ ಖಾರ, ಕರಿಬೇವು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಒಂದು ಬಟ್ಲ ನಾನು ನೀರು ಹಾಕ್ಕೊಂಡಿನಿ. ಇದು ಸ್ವಲ್ಪ ಕುದಿಬೇಕ್ರಿ. ಇದು ಈ ಥರ ಕುದಿಸ್ಕೋಬೇಕಾಗತ್ತೆ ಫಸ್ಟ್. ನೋಡಿರಿ, ಕೈ ಆಡಿಸ್ಕೊಂಡು ನಾನು ಕುದಿಯಾಕೆ ಇಟ್ಕೊತೀನಿ. ಒಂದು ಹತ್ತು ನಿಮಿಷ ಇದು ಕುದಿಸ್ಕೋಬೇಕ್ರಿ. ನೋಡಿರಿ, ಈ ಕಡೆ ಮಸಾಲ ರೆಡಿ ಮಾಡ್ಕೋಬೇಕು. ಒಂದು ಕಪ್ ತೆಂಗಿನಕಾಯಿ ತುರಿ, ಅದರೊಳಗೆ ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಚಮಚ ಜೀರಿಗೆ, ಆಮೇಲೆ ಸಾಂಬಾರು ಉಳ್ಳಾಗಡ್ಡೆ ಅಂತ ಬರ್ತಾವಲ್ರಿ, ಅವು ಒಂದು ಎರಡರಿಂದ ಮೂರು ಹಾಕ್ಕೊಂಡು ಮಿಕ್ಸಿಗೆ ಹಾಕೋಬೇಕಾಗತ್ತೆ ರೀ. ಮಿಕ್ಸಿಗೆ ಹಾಕ್ಕೊಂಡು ಅವಡ ಬಡ ಭಾಳ ಸಣ್ಣಗೆ ಬೇಡ, ಅವಡ ಬಡ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ನೋಡಿರಿ, ಇದು ಬೆಂದೈತಿ. ಭಾಳ ಮೆತ್ತಗೆ ಬೇಯಿಸ್ಕೋಬಾರ್ದ್ರಿ, ಸ್ವಲ್ಪ ಅದು ಬಿರುಸ ಇರಬೇಕು, ಆ ಥರ ಬೇಯಿಸ್ಕೋಬೇಕು. ಇದು ಬೇಯಿಸ್ಕೊಟ್ಕೊಂಡ್ಮೇಲೆ ನಾವು ಮಸಾಲ ರೆಡಿ ಮಾಡ್ಕೊಂಡಿದ್ವಲ್ಲ ತೆಂಗಿನಕಾಯಿ ತುರಿದು, ನೋಡಿರಿ ಅದನ್ನು ಇದ್ರೊಳಗೆ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನು ಮತ್ತು ಅದನ್ನು ಕೈ ಆಡಿಸ್ಕೊತೀನಿ. ನೋಡಿರಿ, ಈಗ ಇಷ್ಟು ರುಬ್ಕೊಂಡು ನಾನು, ಅಂದ್ರೆ ಭಾಳ ಪೇಸ್ಟ್ ಗತೆ ಸಣ್ಣ ಮಾಡ್ಕೋಬಾರ್ದು, ಹಿಂಗೆ ಅವಡ ಬಡ ಇದು ರುಬ್. ಆಮೇಲೆ ಒಂದು ಅರ್ಧ ಬಟ್ಲ ಮೊಸರು ಹಾಕೋಬೇಕ್ರಿ. ಗಟ್ಟಿ ಮೊಸರು ಇರ್ಬೇಕು, ಆಮೇಲೆ ಹುಳಿ ಇರ್ಬೇಕು, ಅಂಥ ಮೊಸರನ್ನು ಇದಕ್ಕೆ ಹಾಕೋಬೇಕು. ಅಂದ್ರೆ ಇದು ಪಲ್ಯ ಟೇಸ್ಟ್ ಬರುತ್ತೆ ರೀ, ಹುಳಿ ಇರ್ಬೇಕು ಮೊಸರು. ನೋಡಿರಿ, ಇದನ್ನು ಹಾಕಿದ ಮೇಲೆ ನಾನು ಮತ್ತೆ ಕೈ ಆಡಿಸ್ಕೊತೀನಿ. ಸಣ್ಣ ಉರಿಯೊಳಗೆ ಇದನ್ನು ಕೈ ಆಡಿಸ್ಕೋಬೇಕು. ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕೋಬೇಕು ರೀ. ಒಂದು ಬೋಗಾನಿ ಬಿಸಿ ಆದಮೇಲೆ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಅದ್ರೊಳಗೆ ಸಾಸ್ವೆ ಹಾಕ್ಕೊತೀನಿ ರೀ. ಸಾಸ್ವೆ ಸಿಡಿದ ಮೇಲೆ ಈ ಒಗ್ಗರಣೆ ಹಾ ತೊಗೊಂಡು ನಾವು ಮೊದಲ ಬೇಯಿಸಿಟ್ಕೊಂಡಿದ್ವಲ್ಲ ರೀ, ಅದ್ರೊಳಗೆ ಇದನ್ನು ಹಾಕ್ಕೊತೀನಿ. ನೋಡಿರಿ, ಈಗ ಇದ್ರೊಳಗೆ ಹಾಕ್ಕೊತೀನಿ. ಇದು ಪಲ್ಯ ರೆಡಿ ಆಯ್ತು. ಇದು ಕೇರಳದೊಳಗೆ ಬಹಳ ಫೇಮಸ್ ರೀ ಅವಿಯಲ್ ಅಂತ ಹೇಳಿ. ಎಲ್ಲ ಊಟದೊಳಗೂ ಮದುವೆ ಮದ ಸಮಾರಂಭದೊಳಗು ಸದ್ಯ ಒಳಗೂ ಇದು ಇದ್ದೇ ಇರುತ್ತೆ. ನೋಡಿರಿ, ಪಲ್ಯದಿಂದ ಎಲ್ಲ ವಿಟಮಿನ್ಸ್ಗಳು ನಮ್ಗೆ ಸಿಗ್ತಾವೆ. ಎಲ್ಲ ಥರ ಥರದ ಕಾಯಿಪಲ್ಯಗಳು ಇಟ್ಟಿರ್ತೀವಲ್ಲ, ವಿಟಮಿನ್ಗಳು ಸಿಗ್ತಾವೆ. ನೋಡಿರಿ, ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.